ನೀವು ಪೇಪರಲ್ಲಿ ನೀವು ಜಾತಿ ಜನಗಣತಿ ಅಂತಾನೆ ಜಾತಿ ಎಲ್ಲರೂ ಮಾಡ್ತಾರೆ, ಬರೀ ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಷ್ಟೇ ಅದು. ನೀವು ಸುಮ್ಮನೆ ಜಾತಿ ಜನಗಣತಿ ಜಾತಿ ಜನಗಣತಿ ಅಂತ ಜನಕ್ಕೆ ತಲೆ ಕೆಡಿಸ್ತಿದ್ದೀರಿ ಅಷ್ಟೇ. ಏನಂದರೆ ಆಯ್ತಪ್ಪ, ಈಗ ಯಾವ್ಯಾವ ಸಮುದಾಯದಲ್ಲಿ ಎಷ್ಟು ಜನ ವಿದ್ಯಾವಂತಿದ್ದಾರೆ, ಎಷ್ಟು ಜನ ಲಕ್ಷಾಧೀಶರಿದ್ದಾರೆ, ಎಷ್ಟು ಜನ ಬಡವರಿದ್ದಾರೆ, ಅದೆಲ್ಲ ಸಮೀಕ್ಷೆ ಮಾಡಿದ್ರೆ ತಾನೇ ಅವ್ರಿಗೇನಾದರೂ ಕಾರ್ಯಕ್ರಮ ಸರ್ಕಾರ ಕೊಡೋಕ್ಕೆ ಸಾಧ್ಯ ಆಗೋದು. ಅದು ಸಮೀಕ್ಷೆ. ನೀವು ಜಾತಿ ಸಮೀಕ್ಷೆ ಜಾತಿ ಸಮೀಕ್ಷೆ ಅಂತ ಬರಿತೀರಿ, ಮುಂದಲೋ ಬಿಟ್ಬಿಡ್ತೀರಿ, ಬರಿಬಾರ್ದು ಬರೀತೀರಾ, ಬರಿಬೇಕಾದನ್ನು ಬರೆಯೋದಿಲ್ಲ. ಜಾತಿ ಸಮೀಕ್ಷೆ ಅಲ್ಲ ಅದು, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಅದು. ಜಾತಿ ಜನಗಣತಿ ಮಾಡ್ತಕ್ಕಂಥದ್ದಕ್ಕೆ ರಾಜ್ಯ ಸರ್ಕಾರಕ್ಕೆ ನನಗಿರೋ ಮಾಹಿತಿ ಪ್ರಕಾರ ಅಧಿಕಾರ ಇಲ್ಲ, ಅದು ಕೇಂದ್ರ ಸರ್ಕಾರಕ್ಕೆ ಮಾತ್ರ ಇರೋವಂಥದ್ದು.
ಅಲ್ಲ, ಎಲ್ಲೋ ಒಂದ್ ಕಡೆ ಅಳೆದು ಹೋಗ್ತಾ ಇದ್ದಂಥ ಜಾತಿ ವ್ಯವಸ್ಥೆ ಮತ್ತೆ ಇದು ಮುನ್ನೆಲೆಗೆ ಬರ್ತಾ ಇದೆ. ಇನ್ನಷ್ಟು ಯುವ ಪೀಳಿಗೆಯಲ್ಲಿ ಇದು ಜಾತಿ ವ್ಯವಸ್ಥೆ ಇನ್ನಷ್ಟು ಬೇರೂರ್ತಾ ಇದೆ ಆಳವಾಗಿ ಅನ್ನುವಂಥದ್ದು.
ಎಲೆಕ್ಷನನ್ನು ಅಬಾಲಿಷ್ ಮಾಡೋಕ್ಕೆ ಹೇಳ್ಬಿಡಿ, ಜಾತಿ ವ್ಯವಸ್ಥೆ ಹೋಗ್ಬೇಕು ಅಂದರೆ. ಇಲ್ಲ ಅಂದರೆ ಜಾತಿ ವ್ಯವಸ್ಥೆ ಇನ್ನೂ ಗಟ್ಟಿ ಆಗ್ತದೆ. ಚುನಾವಣೆಗೇನೆ ಜಾತಿ ಬರೋದು, ಯಾರಿಗ್ಯಾರು ಸಹಾಯ ಮಾಡಲ್ಲ ಜಾತಿಯನ್ನು ಅಂತಿದ್ದಂಗೆ ಯಾರ ಜಾತಿಯವನು ಯಾರಿಗೂ ಮಾಡಲ್ಲ. ಸ್ವಾರ್ಥಕ್ಕೆ ನಾವು ಜಾತಿ ಹೆಸರು ಹೇಳ್ಕೊಂಡು ನಾವು ರಾಜಕೀಯದಲ್ಲಿ ಬದುಕೋದಷ್ಟೆ. ಅದರಿಂದ ನೋಡಿ, ಜಾತಿ ಜನಗಣತಿ ಈಗ ಹಿಂದೆ ಕಾಂತರಾಜು ಮಾಡಿದ್ರು, ಆಮೇಲೆ ಜಯಪ್ರಕಾಶ್ ಹೆಗ್ಡೆ ಬಂದು ರಿಪೋರ್ಟ್ ಕೊಟ್ಟರು. ಅದು it was around 15 years old. ಜಾತಿ ಜನಗಣತಿನಲ್ಲಿ ಬೇರೆ ಬೇರೆ ನ್ಯಾಯಾಲಯಗಳಲ್ಲಿ ಹೇಳಿರೋದು 10 ವರ್ಷಕ್ಕೊಮ್ಮೆ ಮಾಡಬೇಕು ಅಂತ. ಆ ರಿಪೋರ್ಟ್ 15 ವರ್ಷದ್ದು, it is outdated ಅಂತ ಹೇಳಿ ಹೊಸದಾಗಿ ಮಾಡಬೇಕು ಅಂತಕ್ಕಂಥದ್ದು ತೀರ್ಮಾನ ಹಿಂದೆ ಮಾಡಿದ್ದು.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara agri India private limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.